ಕನಕಪುರ :ಕೋಡಿಹಳ್ಳಿ ಹೋಬಳಿ ಹೊಸದುರ್ಗ ಗ್ರಾಮ ಪಂಚಾಯಿತಿ ವತಿಯಿಂದ ಸಾಮಾಜಿಕ ಲೆಕ್ಕಪರಿಶೋಧನಾ ಸಭೆ ಮಹಿಳಾ ಮತ್ತು ಮಕ್ಕಳ ಹಾಗೂ ವಿಶೇಷ ಗ್ರಾಮ ಸಭೆಯು ದಿನಾಂಕ ಹದಿಮೂರು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಹೊಸದುರ್ಗ ಹಾಲಿನ ಡೈರಿ ಸಮೀಪದ ನೂತನ ಕಟ್ಟಡದ ಆವರಣದಲ್ಲಿ ಜರುಗಿತು. ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಎಚ್ ಎಸ್ ಮಧುಸೂದನ್ ಅಧ್ಯಕ್ಷತೆಯಲ್ಲಿ ಸಭೆ ನಡೆಯಿತು. ಸಭೆಯಲ್ಲಿ ಸಾಮಾಜಿಕ ಲೆಕ್ಕಪರಿಶೋಧನಾ ತಾಲೂಕು ಸಂಯೋಜಕಿ ಕಮಲಮ್ಮ ಮಾತನಾಡಿ, ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಯಾದ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆ ಜಾರಿಯಾದಾಗಿನಿಂದ ಗ್ರಾಮಗಳಲ್ಲಿ ಸಾಕಷ್ಟು ಅಭಿವೃದ್ಧಿಯನ್ನು ಕಾಣುತ್ತಿದ್ದೇವೆ. ಅದರಲ್ಲೂ ಕನಕಪುರ ತಾಲೂಕಿನಲ್ಲಿ ನರೇಗಾ ಅಭಿವೃದ್ಧಿ ಮುಂಚೂಣಿಯಲ್ಲಿದೆ ಎಂದರು. ಸಭೆಯಲ್ಲಿ ನೋಡಲ್ ಅಧಿಕಾರಿಯಾಗಿ ಶಿಕ್ಷಣ ಇಲಾಖೆ ಮುರಳೀಧರ್ ಕರ್ತವ್ಯ ನಿರ್ವಹಿಸಿದರು. ಅರಣ್ಯ ಇಲಾಖೆಯ ಕಿರಣ್ ವಿಜುಕುಮಾರ್, ಸದಸ್ಯರಾದ ಗೋಪಿ, ಜಯರಾಮ್, ರಾಮಚಂದ್ರು, ಸುಮಿತ್ರಾಬಾಯಿ, ಎಸ್ ಡಿ ಎ ಮೋಹನ್ ರಾವ್, ಪುಟ್ಟೇಗೌಡ ಸೇರಿದಂತೆ ಗ್ರಾಮಸ್ಥರು ಸಭೆಯಲ್ಲಿ ಭಾಗವಹಿಸಿದ್ದರು.
ಮಾಧ್ಯಮದವರು ಕೂಡ ಆ ವ್ಯವಸ್ಥೆ ಮಾಡಿಕೊಡಿ. ಎಲ್ಲರಿಗೂ ಕೂಡ ಸ್ವಾಗತವನ್ನು ಕೇಳ್ತಾ ಕೋರ್ತಾ ಸಭೆಯನ್ನು ನಡೆಸ್ಕೊಳ್ಬೇಕಾಗಿ ನಾನು ನಮ್ಮ ಅಧ್ಯಕ್ಷರಲ್ಲಿ ಮನವಿ ಮಾಡ್ಕೊಳ್ತೇನೆ. ಸಾಮಾಜಿಕ ಸಾಮಾಜಿಕ ಅರಣ್ಯ ಇಲಾಖೆಯಿಂದ ಬಂದಿರ್ತಕ್ಕಂಥವರು ತಮ್ಮ ಇಲಾಖೆಯ ಒಂದು ಉಪಯೋಗಗಳ ಬಗ್ಗೆ ಮತ್ತೆ ಆ ಇಲಾಖೆಗೆ ಸಂಬಂಧಪಟ್ಟಂತ ಮಾಹಿತಿಯನ್ನು ನೀಡಬೇಕಾಗಿ ಮನವಿ ಮಾಡ್ಕೊಳ್ತೀನಿ.
ನಮಸ್ಕಾರ, ನನ್ನ ಹೆಸರು ವಿಜಯ್ ಕುಮಾರ್ ಅಂತ, ಸಾಮಾಜಿಕ ಅರಣ್ಯ ಇಲಾಖೆಯಿಂದ ಬಂದಿದ್ದೀನಿ. ನಮ್ಮ ಡಿಪಾರ್ಟ್ಮೆಂಟಲ್ಲಿ ರೈತರಿಗೆ ಅಂತ ಒಂದು ಸ್ಕೀಮ್ ಇದೆ, ನರೇಗಾ ಸ್ಕೀಮಲ್ಲಿ ಗಿಡ ನರ್ಸರಿಲಿ ಗಿಡ ಬೆಳೆಸಿ ಗಿಡ ಕೊಡ್ತೀವಿ. ಒಂದು ಎಕರೆಗೆ ನೂರು ಗಿಡದಂಗೆ ಕೊಡ್ತೀವಿ. ಪ್ರತಿ ಮೇ ಮತ್ತು ಜೂನ್ ತಿಂಗಳಲ್ಲಿ ಕೊಡ್ತೀವಿ. ನೀವು ಪಂಚಾಯತಿ ಲೆಟ್ರ್ ತೊಗೊಂಡು ಪಾಣಿ, ಆಧಾರ್ ಕಾರ್ಡು ಮತ್ತು ಜಾಬ್ ಕಾರ್ಡ್ ತಗೊಂಡ್ಬಂದು ಕೊಟ್ಟು ನೀವು ಗಿಡ ತಗೋಬೋದು. ಒಂದು ಎಕರೆಗೆ ನೂರು ಗಿಡದಂಗೆ ನಾಲ್ಕು ಎಕರೆ ಐದು ಎಕರೆವರೆಗೂ ಕೊಡ್ತೀವಿ, ನಾಲ್ಕು ನಾನ್ನೂರು ಗಿಡದವರೆಗೂ ಕೊಡ್ತೀವಿ. ಮತ್ತು ನಾವೇ ಎನ್ ಎಮ್ ಆರ್ ಹಾಕ್ಕೊಡ್ತೀವಿ. ಅಗ್ರಿ ಮಾಗನಿ, ತುರ್ಬೇವು, ಶ್ರೀಗಂಧ, ರಕ್ತಚಂದನ ಈ ಥರ ಗಿಡಗಳನ್ನ ಕೊಡ್ತೀವಿ. ಏನಾದರೂ ಕೇಳೋದಿದ್ರೆ ಕೇಳ್ಬೋದು.
ಸರ್, ಈ ಸರಿ ಕೊಟ್ರಾ ನೀವು?
ಹಾಂ, ಕೊಟ್ಟಿದ್ದೀವಿ.
ಕೇಳೋದಕ್ಕೆ ಇಲ್ಲ ಅಂದ್ರಲ್ಲ ರಾಜು ಅವರು ಆಫೀಸ್ಗೆ ಹೋಗಿ, ಈ ಸರಿ ಕೊಡ್ತಾರ ನರೇಗಾದಲ್ಲಿ ಅಂತ.
ಅಂದರೆ ಅವಾಗಿನ್ನೂ ಕೊಡ್ತಾ ಇರಲಿಲ್ಲ, ನಮಗೆ ಲೇಟಾಗಿ ಬಂತು ಡಿಸ್ಟ್ರಿಬ್ಯೂಷನ್ಗೆ, ಅಲ್ಲಿವರೆಗೂ ಬಂದಿರಲಿಲ್ಲ, ಆಮೇಲೆ ಕೊಟ್ಟರು. ಒಂದು ಗಿಡಕ್ಕೆ ಈ ಸರಿ ನೂರ ಒಂಬತ್ತು ರೂಪಾಯಿ ಕೊಡ್ತಾ ಇದ್ದೀವಿ.
ಯಾವ ಗಿಡ? ಯಾವ್ದಾದ್ರು?
ಯಾವುದಾದ್ರು ಮಾಗನಿ, ತುರ್ಬೇವು, ಶ್ರೀಗಂಧ ಎಲ್ಲ ಗಿಡಕ್ಕೂ ಒಂದೇ ರೇಟ್ ಇರುತ್ತೆ. ನೂರ ಒಂಬತ್ತು ರೂಪಾಯಿ ಒಂದು ಗಿಡಕ್ಕೆ ಕೊಡ್ತೀವಿ.
ಕೊಟ್ಟಿರಾ?
ಇದು ಸಾಮಾಜಿಕ
ಇಲ್ಲ ಸರ್, ಒನ್ ಇಯರ್ ಒನ್ ಇಯರ್ ಮಾತ್ರ ಒಂದು ಅಣ್ಣ.
ಈಗ
ಆನೆದು ಆನ್ಲೈನ್ ನಮಗೆ ಬರಲ್ಲ.
ಇದು ಇದು
ಅವ್ರು ಬರಲಿಲ್ಲ.
ಅವ್ರು ಬಂದಿಲ್ಲ, ಫೋನ್ ಮಾಡೈತೆ.
ನಾವು ನಾಲ್ಕು ಸಾರಿ ಹೋಗಿ ಆಫೀಸ್ ಕೇಳಿದ್ರು, ಕೇಳಿದ ಸಾರಿ ಸ್ಕೀಮ್ ಇಲ್ಲ, ಕಮಿಷನರ್ ಹೇಳ್ಬಿಟ್ಟಾರ, ಆಫೀಸರ್ ಎಲ್ಲ ಕೊಡಲ್ಲ ಅಂತ ರಾಜು ಅವ್ರು ಹೇಳಿದ್ರು.
ಇಲ್ಲ ಸರ್, ಫಸ್ಟು ಕೊಡಲ್ಲ ಅಂದರು.
ನಾಲ್ಕು ಸಾರಿ ಹೋಗಿದ್ದೀವಿ.
ಆಮೇಲೆ ಅವರು ಸಿ ಒ ಪಂಚಾಯತಿನ ಎ ಪಿ ಒ ಮಾಡಿಸಿದ್ರು ಫಸ್ಟು. ಇವಾಗ ಜಿಲ್ಲಾ ಪಂಚಾಯತಿನ ಎ ಪಿ ಒ ಹಾಕ್ಬಿಟ್ಟು ಅವರು
ಇವಾಗ ಕೊಡ್ತಾ ಇದ್ದೀರಾ? ಇವಾಗ ಇವಾಗ ಕೊಡ್ತೀರಾ? ಇವಾಗಿಲ್ಲ.
ಈಗ ಮುಗಿದೋಯ್ತು, ಇನ್ನು ನೆಕ್ಸ್ಟ್
ಇವಾಗ ಮಾಹಿತಿ ಕೊಡ್ಬೇಕಲ್ವಾ? ಪಂಚಾಯತಿಗೆ ಮಾಹಿತಿ ಕೊಟ್ಟು ತಗೊಳ್ಳಿ ಅಂತ ಹೇಳ್ಬೇಕು.
ಹಾಂ ಹೇಳಿ ಕೊಟ್ಟಿದ್ದೀವಿ ಸರ್.
ದಿನ ಓಡಾಡೋನ್ಗೆ ಕೊಟ್ಟಿಲ್ಲ ನೀವು.
ಪಂಚಾಯತಿಗೆ ಲೆಟ್ರ್ ಕೊಟ್ಟಿದ್ದೀವಿ, ಕೇಳಿ. ಲೆಟ್ರ್ ಕೊಟ್ಟಿದ್ದೀವಿ ಪಂಚಾಯತಿ.
ಮೆಂಬರ್ ಹೇಳಿ.
ಪಂಚಾಯತಿಗೆ ಲೆಟ್ರ್ ಕೊಟ್ಟಿದ್ದೀವಿ, ಸೈನ್ ಹಾಕ್ಸ್ಕೊಂಡು ಎಲ್ಲ ಪಂಚಾಯತಿಗೂ ಕೊಟ್ಟಿದ್ದೀವಿ ಲೆಟ್ರ್. ಯಾವ ಡಿಸ್ಟ್ರಿಬ್ಯೂಟ್ ಮಾಡ್ತಿದ್ದೀವಿ.
ಸಾಮಾಜಿಕ ಸಾಮಾಜಿಕ ಅರಣ್ಯ ಕಡೆಯಿಂದ ಬಂದಿರತಕ್ಕಂಥ ಸಿಬ್ಬಂದಿಯವರು ಮಾಹಿತಿ ನೀಡಿದ್ದಾರೆ. ಅವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಮೇಡಮ್, ವರದಿಯನ್ನು ಮಂಡಿಸಲಿದ್ದಾರೆ.
ಎಲ್ರಿಗೂ ನಮಸ್ಕಾರ. ಕೂಡ ಇದು ಕಾಯ್ದೆ ರೂಪದಲ್ಲಿ ಬಂದಂತ ಈ ಯೋಜನೆ ಎರಡ್ ಸಾವಿರದ ಎಂಟರಿಂದ ಇಡೀ ರಾಷ್ಟ್ರದಲ್ಲೇ ಅನುಷ್ಠಾನ ಆಗ್ತಿರುವಂತ ಈ ಬೃಹತ್ ಯೋಜನೆಗೆ ಸಂಬಂಧಪಟ್ಟಂತೆ ಪ್ರತಿಯೊಬ್ಬರು ಫಲಾನುಭವಿಗಳು, ಪ್ರತಿಯೊಂದು ಈ ಗ್ರಾಮಾಂತರ ಭಾಗದಲ್ಲಿ ವಾಸ ಮಾಡ್ತಿರುವಂತ ಪ್ರತಿಯೊಂದು ಕುಟುಂಬಕ್ಕೂ ಕೂಡ ನೂರು ದಿನ ಕೆಲಸ ಕೊಡೋ ಒಂದು ಆರ್ಥಿಕ ಅಂಶದಲ್ಲಿ ನೂರು ದಿನಗಳ ಕಾಲ ಆರ್ಥಿಕವಾಗಿ ಇರುವಂತ ಆರ್ಥಿಕ ವರ್ಷದಲ್ಲಿ ಕೆಲಸ ಕೊಡುವಂಥದ್ದು ಪ್ರತಿಯೊಂದು ಕುಟುಂಬಕ್ಕೂ ಸಂಬಂಧಪಟ್ಟ ಹಾಗೆ ನೂರು ದಿನದಲ್ಲಿ ಒಬ್ರಾದ್ರೂ ಮಾಡ್ಕೊಳ್ಬೋದು, ಮನೇಲಿರುವಂತ ಹತ್ತು ಜನ ಆದ್ರೂ ಮಾಡ್ಕೊಳ್ಬೋದು. ಹಾಗೆ ಇರುವಂತ ಈ ಒಂದು ಯೋಜನೆ ಸಂಬಂಧಪಟ್ಟ ಹಾಗೆ ಈ ಗ್ರಾಮಾಂತರ ಪ್ರದೇಶದಲ್ಲಿ ಇರುವಂತವ್ರು ಅಷ್ಟೇ ಇದನ್ನ ಬಳಸ್ಕೊಳ್ಳಿಕ್ಕೆ ಸಾಧ್ಯ ಆಗುವಂಥದ್ದು. ಮತ್ತೆ ಪ್ರತಿ ವರ್ಷ ಸಂಬಂಧಪಟ್ಟ ಹಾಗೆ ಏನು ಮುನ್ನೂರ ಹದಿನಾರು ರೂಪಾಯಿ ಪ್ರತಿದಿನದ ಅಕುಶಲ ಕೂಲಿ ಇದೆ. ನಾನು ಇವಾಗ ಕೆಲಸ ಮಾಡ್ತೀನಿ ಅಂದ್ರೆ ಕೆಲಸ ಮಾಡಿದ ಹದಿನೈದು ದಿನಗಳ ಒಳಗಡೆ ಕಡ್ಡಾಯವಾಗಿ ನನ್ನ ಖಾತೆಗೆ ನೇರವಾಗಿ ಹಣ ಬರುವಂತ ಯೋಜನೆ. ಆ, ಯಾವುದೇ ಕಾರಣಕ್ಕೂ ಬೇರೆಯವರ ಖಾತೆಗೆ ಹೋಗೋದು, ಚೆಕ್ ಮುಖಾಂತರ ಕೊಡೋದು, ಕ್ಯಾಶ್ ಕೊಡೋದು ಅಂತದ್ ಏನಿಲ್ಲ. ನೇರವಾಗಿ ನಾನು ಕೆಲಸ ಮಾಡ್ತಿದ್ದೀನಿ ಅಂದ್ರೆ ನನ್ನ ಖಾತೆಗೇನೆ ಹಣ ಬರುತ್ತೆ. ಹಿಂದೆಲ್ಲ ಸಾಮಗ್ರಿ ಮೊತ್ತ ಬೇರೆ ಬೇರೆ ಅಂದ್ರೆ ವೆಂಡರ್ ಹೆಸರುಗಳಿಗೆ ಬೇರೆ ಇದಕ್ಕೆ ಹೋಗ್ತಾ ಇತ್ತು. ಇವತ್ತು ಏನಿಲ್ಲ, ನಾನು ನನ್ನ ಜಾಬ್ ಉದ್ಯೋಗ ಚೀಟಿನ ಕಡ್ಡಾಯವಾಗಿ ನಾನು ಬಳಸ್ಕೊಂಡ್ರೆ ನನ್ನ ಖಾತೆಗೇನೆ ಸಾಮಗ್ರಿ ಮೊತ್ತ ಕೂಡ ಬರುತ್ತೆ. ಅಂದ್ರೆ ನನ್ನ ಕುಟುಂಬದಲ್ಲಿ ನಾನು ವೈಯಕ್ತಿಕ ಕಾಮಗಾರಿ ಮಾಡ್ಕೊಳ್ತೀನಿ, ಒಂದು ದನದ ಕೊಟ್ಟಿಗೆನ, ಕೋಳಿ ಶೆಡ್ಡ ಅಥವಾ ಬೇರೆ ಬದುನ, ಬಚ್ಚಲ್ ಗುಂಡಿನ, ಒಂದು ಕೈ ತೋಟನ ಏನೇ ಮಾಡ್ಕೊಳ್ತೀನಿ ಅಂದ್ರು ನನ್ನ ಜಾಬ್ ಕಾರ್ಡ್ನೇ ಉಪಯೋಗಿಸ್ಬೇಕು. ಫಸ್ಟ್ ನಾನು ಫಸ್ಟ್ ನನ್ನ ಜಾಬ್ ಕಾರ್ಡ್ನ ಉಪಯೋಗಿಸ್ಕೊಂಡ್ರೆ ಮಾತ್ರ ನನಗೆ ಸಾಮಗ್ರಿ ಮೊತ್ತನೂ ನನ್ನ ಖಾತೆಗೆ ಬರ್ಲಿಕ್ಕೆ ಸಾಧ್ಯ ಆಗುತ್ತೆ. ನನ್ನ ಕೆಲಸ ಮಾಡುವಾಗ ನನ್ನ ಕೆಲಸ ಜಾಬ್ ಕಾರ್ಡ್ ಸಂಬಂಧಪಟ್ಟಾಗೆ ಬೇರೆಯವ್ರು ಕೊಟ್ಟು ಬಳಸ್ಕೊಳ್ಳುವಂಥದ್ದು, ಸಮುದಾಯ ಕಾಮಗಾರಿಗಳು ಬಳಸ್ಕೊಂಡ್ಬಿಟ್ಟು ಆಮೇಲೆ ನನ್ಗೆ ಜಾಬ್ ಕಾರ್ಡ್ ಇಲ್ಲ, ನಾನು ಕೆಲಸ ಮಾಡ್ಕೊಳ್ತೀನಿ ಅನ್ನೋಂಥದ್ದು ಬರಲ್ಲ. ಮಿನಿಮಮ್ ಒಂದು ದಿನ ಆದ್ರೂ ನನ್ನ ಉದ್ಯೋಗ ಚೀಟಿನ ಬಳಸ್ಕೊಂಡಾಗ ಮಾತ್ರ ನನ್ನ ಕಾಮಗಾರಿಗಳಲ್ಲಿ ನಾನು ಬಳಸ್ಕೊ ಮಾಡ್ಕೊಳ್ಳಿಕ್ಕೆ ಅವಕಾಶ ಇರುವಂಥದ್ದು. ಇಲ್ಲಾಂದ್ರೆ ನನ್ನ ಜಾಬ್ ಕಾರ್ಡ್ ಬಳಸ್ಕೊಳ್ಳಿಲ್ಲ ಅಂದ್ರೆ ಯಾವುದೇ ಕಾರಣಕ್ಕೂ ನಾನು ಮಾಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಇದರಲ್ಲಿ ಸಾಕಷ್ಟು ಸೌಲಭ್ಯಗಳಿದ್ದಾವೆ. ಅಂದ್ರೆ ನಾನು ಕೆಲಸ ಮಾಡೋ ಸಂದರ್ಭಗಳಲ್ಲಿ ಏನಾದ್ರೂ ಆಕಸ್ಮಿಕವಾಗಿ ಪೆಟ್ಟಾದ್ರೆ, ಏಟಾದ್ರೆ, ಆ ಸ್ಪಾಟ್ ಡೆತ್ ಆದ್ರೆ, ಸ್ವಾಸ್ಥ್ಯ ಯೋಜನೆಗೆ ಸಂಬಂಧಪಟ್ಟಂತ ಎರಡು ಲಕ್ಷ ವಿಮಾ ಹಣ ಏನಿದೆ ಅದು ಕುಟುಂಬಕ್ಕೆ ಪರಿಹಾರವಾಗಿ ಕೊಡ್ಲಿಕ್ಕೂ ಕೂಡ ಅವಕಾಶ ಇದೆ. ಕೆಲಸ ಮಾಡೋ ಜಾಗದಲ್ಲಿ ಏನಾದ್ರೂ ಪೆಟ್ಟಾಯ್ತು ಅಂದ್ರೆ ಉಚಿತವಾಗಿ ಚಿಕಿತ್ಸೆ ಕೊಡಿಸ್ಲಿಕ್ಕೆ ಪಂಚಾಯತಿ ಸಂಬಂಧಪಟ್ಟಂತ ಏನು ಅಂದಾಜು ಪ್ರತಿನಲ್ಲಿ ಅವಕಾಶ ಮಾಡ್ಕೊಂಡಿರ್ತಾರೆ, ಪೂರ್ತಿ ಪ್ರಮಾಣದಲ್ಲಿ ಅದನ್ನ ಬರ್ಸ್ಬೇಕಾಗತ್ತೆ. ಮತ್ತೆ ಏನಾದ್ರೂ ಕೆಲಸ ಮಾಡೋ ಟೈಮ್ಗಳಲ್ಲಿ ಕೈಕಾಲು ಫ್ರಾಕ್ಚರ್ ಆಯ್ತು, ಏಟಾಯ್ತು, ಡಾಕ್ಟರ್ ಸರ್ಟಿಫೈ ಮಾಡಿ ರೆಸ್ಟ್ ತಗೊಳ್ಬೇಕು ಅಂದ್ರೆ ನನ್ನ ಕೂಲಿ ಹಣದಲ್ಲಿ ಅರ್ಧದಷ್ಟುನ ನಾನು ಎಷ್ಟು ಡಾಕ್ಟರ್ ಸರ್ಟಿಫೈ ಮಾಡಿ ದಿನ ರೆಸ್ಟ್ ತಗೊಳ್ಬೇಕು ಅಂತಂದ್ರೆ, ಅಥವಾ ಏನಾದ್ರೂ ಕೈ ಫ್ರಾಕ್ಚರ್ ಆಗಿರುತ್ತೆ, ಒಂದ್ ತಿಂಗ್ಳು ಎರಡು ತಿಂಗಳು ರೆಸ್ಟ್ ತಗೊಳ್ಬೇಕು ಅಂದ್ರೆ ಅಷ್ಟು ದಿನಕ್ಕೂ ಕೂಡ ಶೇಕಡ ಫಿಫ್ಟಿ ಪರ್ಸೆಂಟ್ ಅಂದ್ರೆ ಐವತ್ತರಷ್ಟು ಹಣನ ನನ್ನ ಖಾತೆಗೆ ನೇರವಾಗಿ ಪಂಚಾಯತಿಯಿಂದ ಬರ್ಸ್ಬೇಕಾಗತ್ತೆ. ಅಂದ್ರೆ ಆ ಏನು ಕಾ ಕೆಲಸ ಮಾಡ್ತಾ ಇರ್ತೀವಿ ಆ ಸಂದರ್ಭಗಳಲ್ಲಿ ಪೆಟ್ಟಾದಾಗ ಮಾತ್ರ. ಮತ್ತೆ ಏನಾದ್ರೂ ಸಣ್ಣ ಪುಟ್ಟ ಮಕ್ಕಳನ್ನ, ಅಂದ್ರೆ ಸಣ್ಣ ಒಂದ್ ವರ್ಷ ಎರಡು ವರ್ಷ ಮಕ್ಕಳನ್ನ ನಾವು ನೋಡ್ಕೊಳಕ್ಕಾಗಲ್ಲ, ಕೆಲಸ ಮಾಡ್ತೀವಿ ಅಂದ್ರೆ ಆ ಕೆಲಸ ಮಾಡೋ ಜಾಗಗಳಲ್ಲೇ ಆ ಮಕ್ಕಳನ್ನ ನೋಡ್ಕೊಳ್ಳಿ ಕೂಡ ನಮ್ಮಂತ ಯಾರಾದ್ರೂ ಕೆಲಸ ಮಾಡೋಕೆ ಕೂಲಿ ಮಾಡ್ಲಿಕ್ಕೆ ಬರ್ತೀವಿ ಅಂತಂದ್ರೆ ಅಕುಶಲ ಕೂಲಿನ ಅವರಲ್ಲಿ ಒಬ್ರನ್ನ ನೇಮಕ ಮಾಡಿ ನೋಡ್ಕೊಳ್ಳಿಕ್ಕೂ ಕೂಡ ಅವಕಾಶ ಇದೆ. ಜಾಗದಲ್ಲಿ ನೆರಳಿನ ವ್ಯವಸ್ಥೆ ಇರಬೇಕು, ಕುಡಿಯೋ ನೀರಿನ ವ್ಯವಸ್ಥೆ ಇರಬೇಕು, ಪ್ರಥಮ ಚಿಕಿತ್ಸಾ ಪೆಟ್ಟಿಗೆ ಇಟ್ಟಿರ್ಬೇಕು. ಇದೆಲ್ಲಾನು ಕೂಡ ಸೌಲಭ್ಯ ಇರುವಂತದ್ದು ಈ ನರೇಗಾ ಯೋಜನೆಗೆ ಸಂಬಂಧಪಟ್ಟಾಗೆ. ಇವತ್ತು ಪ್ರತಿಯೊಂದು ಮನೆ ಬಾಗಿಲನ್ನು ಮುಟ್ಟಿರುವಂತ ಯೋಜನೆ ನರೇಗಾ. ಅದರಲ್ಲೂ ಕೂಡ ಕನಕಪುರ ಅದ್ಭುತವಾಗಿ ಬಳಸ್ಕೊಂಡಿರುವಂತ ತಾಲೂಕು. ಏನು ಅಂದ್ರೆ ಒಂದಲ್ಲ ಒಂದು, ಅಂದ್ರೆ ನಾವು ಹಿಂದೆ ನರೇಗಾ ಬರೋಕ್ ಮೊದಲು ಗ್ರಾಮ ಪಂಚಾಯತಿ ಹೊಸಲು ತುಳಿದವ್ರು ಎಷ್ಟೋ ಜನ ಇರ್ಲಿಲ್ಲ. ಯಾವ್ದೋ ಒಂದು ಅಲ್ವಾ, ನಾವ್ ಯಾವ್ದೋ ಒಂದು ಕಂದಾಯ ಕಟ್ಟಕ್ಕೋ ಅಥವಾ ಬೇರೆ ಏನಕ್ಕೋ ಹೋಗ್ತಿದ್ವಿ ಹೊರತು ಪಂಚಾಯತಿ ಅಂದ್ರೆ ಏನು ಅಂತಾನೆ ಗೊತ್ತಿಲ್ಲ. ಪಕ್ಕದಲ್ಲೇ ಇದ್ರು ಪಂಚಾಯತಿಲಿ ಏನ್ ಕೆಲಸ ಇರುತ್ತೆ ಅಂತ ಗೊತ್ತಿಲ್ಲ. ಇವತ್ತು ಪ್ರತಿಯೊಂದು ಕುಟುಂಬ ಅಷ್ಟೇ ಅಲ್ಲ, ಪ್ರತಿಯೊಬ್ಬ ವ್ಯಕ್ತಿನೂ ಕೂಡ ಪಂಚಾಯತಿಗೆ ಬರ್ತಿದೀವಿ. ಕಾರಣ ಏನು ಅಂದ್ರೆ ಒಂದಲ್ಲ ಒಂದು ಸಣ್ಣ ಕೆಲಸ ಆದ್ರೂ ನಾವು ಮಾಡ್ಕೊಂಡಿರ್ತೀವಿ. ಒಂದ್ ಕೈ ತೋಟ ಇರ್ಬೋದು, ಬಚ್ಚಲಿದ್ರೆ ಮನೆ ಪ್ರತಿಯೊಬ್ಬರ ಮಚ್ಚೆಗಳಲ್ಲಿ ಏನ್ ಬಚ್ಚಲ್ ಮನೆ ಮಾಡ್ಕೊಂಡಿದೀವಿ, ಆ ಬಚ್ಚಲ್ ಬೂದು ನೀರನ್ನ ಸಂಗ್ರಹಣೆ ಮಾಡ್ಲಿಕ್ಕೆ ಬಚ್ಚಲ್ ಗುಂಡಿ ಅಂತ ಮಾಡಿದ್ದಾರೆ. ಪ್ರತಿಯೊಂದು ಮನೆಯಲ್ಲೂ ಬಚ್ಚಲ್ ಗುಂಡಿಗಳು ಮಾಡ್ಕೊಳ್ತಾ ಇದೀವಿ. ಜೇಮನ್ ಬೆಳೆದ್ರೆ ಬದುಗಳು ಮಾಡ್ತಾ ಇದೀವಿ, ಹಸು ಸಾಕಿದ್ರೆ ದನದ ಕೊಟ್ಟಿಗೆ ಮಾಡ್ಕೊಳ್ತಾ ಇದೀವಿ, ಕುರಿ ಕೋಳಿ ಶೆಡ್ ಮಾಡ್ಕೊಳ್ತಾ ಇದೀವಿ, ಪ್ರತಿ ಮನೆಗೆ ಶೌಚಾಲಯಗಳ ನಿರ್ಮಾಣ ಮಾಡ್ಕೊಳ್ತಾ ಇದೀವಿ. ಮನೆ ಕಟ್ಟುವಂತ ಹೊಸದಾಗಿ ಮನೆ ಕಟ್ಟಲಿಕ್ಕೆ ಇರುವಂತ ಹೌಸಿಂಗ್ ಯೋಜನೆ ಸಂಬಂಧಪಟ್ಟಾಗೆ ನಮ್ ನರೇಗಾದಲ್ಲೂ ಕೂಡ ತೊಂಬತ್ತು ಮಾನವ ದಿನಗಳನ್ನ ಕೊಟ್ಟು ಅದು ಸಂಬಂಧಪಟ್ಟಂತ ಕೂಲಿ ಹಣ ಕೊಡ್ಲಿಕ್ಕೂ ಕೂಡ ನಮ್ ನರೇಗಾದಲ್ಲಿ ಅವಕಾಶ ಇದೆ. ಇನ್ನು ಉಳಿದ ಹಾಗೆ ತೋಟಗಾರಿಕೆ ಇಲಾಖೆಯಿಂದ ಎಲ್ಲ ಬೆಳೆಗಳನ್ನ ನೀವು ಉಚಿತವಾಗಿ ಬಳಸ್ಕೊಳ್ಬಹುದು. ತೆಂಗಿರ್ಬೋದು, ಮಾವು, ಸಿಪ್ಪ, ಸಪೋಟ, ಸೀಬೆ, ಬಾಳೆ, ಪಪಾಯ, ನುಗ್ಗೆ, ಹಲಸು, ಆ, ಹೂವಿನ ಬೆಳೆಗಳು, ವೀಳ್ಯದೆಲೆ, ಈಗ ಪ್ರತಿಯೊಂದು ಇದನ್ನು ಕೂಡ ನಾವು ಬಳಸ್ಕೊಳ್ಳಿಕ್ಕೆ ಇವತ್ತು ಆ, ಅವಕಾಶ ಇರುವಂತದ್ದು. ಇನ್ನು ಕೃಷಿ ಇಲಾಖೆಗೆ ಸಂಬಂಧಪಟ್ಟ ಹಾಗೆ ಬದುಗಳು ಮಾಡ್ಕೊಳ್ಳಿಕ್ಕೆ, ಜಮೀನ್ ಮಟ್ಟ ಮಾಡ್ಕೊಳ್ಳಿಕ್ಕೆ ಅವಕಾಶಗಳಿದೆ. ಇನ್ನ ಉಳಿದ ಹಾಗೆ ಅರಣ್ಯ ಇಲಾಖೆಯವ್ರು ಮಾಹಿತಿ ಕೊಟ್ರು. ಒಂದು ಏನು ಅಂದ್ರೆ ಅರಣ್ಯ ಇಲಾಖೆಗೆ ಸಂಬಂಧಪಟ್ಟ ನಾವು ಗಿಡಗಳನ್ನ ತಗೊಳ್ಬೇಕು ಅಂದ್ರೆ ಫಸ್ಟ್ ನಾವು ಗ್ರಾಮ ಸಭೆ, ಹಿಂದಿನ ಗ್ರಾಮ ಸಭೆನೆಲ್ಲ ನಾನ್ ನಾವು ಬಳಸ್ಕೋಬೇಕಾಗತ್ತೆ ಸರ್. ಏನು ಅಂದ್ರೆ ನಾವು ಗ್ರಾಮ ಸಭೆ ಆಕ್ಷನ್ ಪ್ಲಾನ್ ಮಾಡ್ಕೊಳ್ತಿದ್ದೀರಾ ಮುಂದಿನ ವರ್ಷಕ್ಕೆ, ಈವಾಗ್ಲೇ ನಿಮ್ಗೆ ಇಡೀ ಪಂಚಾಯತಿನಲ್ಲಿ ಎಷ್ಟು ಗಿಡ ಬೇಕು ಅಂತ ಹೇಳಿ ನೀವು ಬರ್ಸ್ಬೇಕು.
ಅವರು ಆ ಆಧಾರ ಬೆಳೆಸ್ತಾರೆ, ಸಸಿಗಳನ್ನ ಬೆಳೆಸಿ ಮಳೆಗಾಲದ ಹೊತ್ತಿಗೆ ಮುಂದಿನ ಜೂನ್ ಹೊತ್ತಿಗೆ ನಿಮ್ಗೆಲ್ಲ ಬೆಳೆಸಿ ರೆಡಿ ಮಾಡಿಟ್ಟಿರ್ತಾರೆ. ಅವಾಗ ಸಪ್ಲೈ ಮಾಡ್ಲಿಕ್ಕೆ ಅನುಕೂಲ ಆಗುತ್ತೆ. ನಾವ್ ಈ ಮಧ್ಯ ಹೋಗ್ಬಿಟ್ಟು ನಮ್ಗೆ ಗಿಡ ಬೆಳೆಸ್ಕೊಡಿ ಅಂದ್ರೆ ಕೊಡ್ಲಿಕ್ಕಿಲ್ಲ. ಅಂದ್ರೆ ಪ್ರತಿ ಇದಕ್ಕೂ ಒಂದು ಆ, ಪ್ರತಿಯೊಂದು ಆಕ್ಷನ್ ಪ್ಲಾನ್ ಸಂಬಂಧಪಟ್ಟಂತ ಗ್ರಾಮ ಸಭೆ, ವಾರ್ಡ್ ಸಭೆಗಳಲ್ಲಿ ಆಯ್ಕೆ ಮಾಡ್ಕೊಳ್ತೀವಿ, ಇಷ್ಟಿಷ್ಟೇ ಗಿಡ ಬೇಕು ನಮ್ಗೆ ಅಂತೇಳಿ. ಅವ್ರಿಗೆ ಇಷ್ಟು ಟಾರ್ಗೆಟ್ ಅಂತ ಇರುತ್ತೆ, ಇಷ್ಟು ಗಿಡ ಪ್ರತಿ ಪಂಚಾಯತಿಗೆ ಇಷ್ಟ್ ಗಿಡ ಬೆಳೆಸ್ಲೇಬೇಕು ಅಂತ ಇರುತ್ತೆ. ಅವಾಗ ಬಂದ್ ಬೆಳೆಸಿದಾಗ ಹಂಚಿಕೆ ಮಾಡೋ ಸಂದರ್ಭಗಳಲ್ಲಿ ನಿಮ್ಗೆ ಮಾಹಿತಿ ಕೊಟ್ಟಾಗ ನೇರವಾಗಿ ಗ್ರಾಮ ಪಂಚಾಯತಿಗೆ ತಂದು ಇಟ್ಟು ಅವರು ಸಸಿಗಳನ್ನ ಹಂಚ್ತಾರೆ. ಇಲ್ಲಾಂದ್ರೆ ಅಲ್ಲೇ ಹೋಗಿ ತಗೋ ಬರ್ತೀವಿ ಅಂದ್ರೂ ಕೂಡ ಅದಕ್ಕೆ ಪ್ರಯಾಣ ವೆಚ್ಚ ಅಂತ ಕೊಡ್ತಾರೆ. ನೀವು ಟ್ರಾನ್ಸ್ಪೋರ್ಟೇಷನ್ ಚಾರ್ಜ್ ಏನ್ ತಗೊಳ್ತೀರಾ ಗಾಡಿಗೆ ಗಿಡಗಳು ತರ್ಲಿಕ್ಕೆ, ಅದು ದುಡ್ಡು ಕೂಡ ಕೊಡ್ಲಿಕ್ಕೆ ಅವಕಾಶ ಇದೆ, ಅದನ್ನು ಬಳಸ್ಕೊಳ್ಬೋದು. ಅದಕ್ಕೆ ಸಂಬಂಧಪಟ್ಟ ಹಾಗೆ ಇನ್ನು ಉಳಿದ ಹಾಗೆ ರೇಷ್ಮೆ ಇಲಾಖೆಗೆ ಸಂಬಂಧಪಟ್ಟ ಹಾಗೆ ಪ್ರತಿ ಏನು ಹಿಂದೆ ಟ್ರಂಚಿಂಗ್ ಮಲ್ಚಿಂಗ್ ಅಂತ ಕೊಡ್ತಾ ಇದ್ರು. ಒಂದು ಮೊದಲನೇ ವರ್ಷ ಗಿಡ ಹಾಕೊಂಡ್ರೆ ಎರಡನೇ ಮೂರನೇ ವರ್ಷದ ನಿರ್ವಹಣೆ ಇತ್ತು, ಅದನ್ನ ತೆಗೆದು ಹಾಕಿದ್ದಾರೆ. ಹೊಸ ನಾಟಿಗೆ ಮಾತ್ರ ಅವಕಾಶ ಕೊಟ್ಟಿದ್ದಾರೆ. ರಾಗಿ, ಭತ್ತ, ಜೋಳ ಕಳೆ ಕೀಳೋದನ್ನ ಬಿಟ್ರೆ ಇನ್ನೆಲ್ಲಾನು ಇವತ್ತು ನರೇಗಾದಲ್ಲಿದೆ. ಯಾವುದೇ ಒಂದೇ ಒಂದು ನಯಾ ಪೈಸೆ ರೈತರು ಬಂಡವಾಳ ಹಾಕಿ ಮಾಡೋಂಥದ್ದೇನಿಲ್ಲ, ಎಲ್ಲಾನು ಉಚಿತವಾಗಿ ಜಾಬ್ ಕಾರ್ಡ್ ಹೊಂದಿರುವಂತ ಪ್ರತಿ ಕುಟುಂಬದ ಸಂಬಂಧಪಟ್ಟ ಹಾಗೆ ಎಲ್ಲಾನು ಫಲಾನುಭವಿಗಳು. ನಮ್ಗೆ ಜೀವಿತ ಅವಧಿನಲ್ಲಿ ಲಾಸ್ಟ್ ಕಳೆದ ಅವಧಿ ತನಕನೂ ಎರಡೂವರೆ ಲಕ್ಷ ರೂಪಾಯಿ ಇತ್ತು. ಅಂದ್ರೆ ನಾನು ದನದ ಕೊಟ್ಟಿಗೆ ಮಾಡ್ಕೊಳ್ತೀನ, ಕುರಿ ಕೋಳಿ ಶೆಡ್ ಮಾಡ್ಕೊಳ್ತೀನ, ಅಥವಾ ಏನೇ ಮಾಡ್ಕೊಂಡ್ರು ನನ್ಗೆ ಜೀವಿತ ಅವಧಿನಲ್ಲಿ ಎರಡೂವರೆ ಲಕ್ಷ ಇತ್ತು. ಬಟ್ ಈ ವರ್ಷದಿಂದ ಅದನ್ನ ಐದು ಲಕ್ಷ ರೂಪಾಯಿಗೆ ಎಕ್ಸ್ಟೆಂಡ್ ಮಾಡಿದ್ದಾರೆ. ಅಂದ್ರೆ ಐದು ಲಕ್ಷ ರೂಪಾಯಿ ತನಕನೂ ಕೂಡ ನೀವು ನಿಮ್ಮ ಕುಟುಂಬಕ್ಕೆ ಆ ಜಾಬ್ ಕಾರ್ಡ್ ಸಂಬಂಧಪಟ್ಟಾಗ ಬಳಸ್ಕೊಳ್ಬೋದು. ಏನು ಅಂದ್ರೆ ದನದ ಕೊಟ್ಟಿಗೆ ಮಾಡ್ಕೊಳ್ತೀರಾ, ರೇಷ್ಮೆ ಕೆಲಸ ಮಾಡ್ಕೊಳ್ತೀರಾ, ಇಲ್ಲ ಒಂದ್ ತೆಂಗು ಹಾಕೊಳ್ತೀರಾ, ಇಲ್ಲ ಯಾರಾದ್ರೂ ಹೂವಿನ ಬೆಳೆ ಬೆಳಿತೀವಿ ಅಂದ್ರೆ ಗುಲಾಬಿ ಹಾಕ್ತೀವಿ ಅಂದ್ರೆ ಎರಡು ಲಕ್ಷ ತನಕ ಒಂದ್ ಎಕರೆ ಕೊಡ್ಲಿಕ್ಕಿದೆ ನಿಮ್ಗೆ. ಇಷ್ಟೆಲ್ಲಾನು ಕೂಡ ಐದ್ ಲಕ್ಷ ದುಡ್ಡು ಖರ್ಚು ಮಾಡ್ಕೊಳ್ಳೋ ತನಕನೂ ನಾನು ಅದನ್ನ ಬಳಸ್ಕೊಳ್ಳಿಕ್ಕಿದೆ. ಹಾಗಾಗಿ ಪ್ರತಿಯೊಂದು ಉದ್ಯೋಗ ಚೀಟಿಗೆ ಸಂಬಂಧಪಟ್ಟಂತ ಫಲಾನುಭವಿಗಳು ನಿಮ್ಮ ಕದ ಉದ್ಯೋಗ ಚೀಟಿನ ಫಸ್ಟು ಆದ್ಯತೆ ನಿಮ್ಮ ಪ ನಿಮ್ಗೆ ವೈಯಕ್ತಿಕ ಕಾಮಗಾರಿಗಳಲ್ಲಿ ಬಳಸ್ಕೊಳ್ಳಿ. ನಂತರ ಉಳಿದಿದ್ದ ಕೆಲಸಗಳು ಸಂಬಂಧಪಟ್ಟ ಹಾಗೆ ಸಮುದಾಯ ಕಾಮಗಾರಿಗಳಿಗೆ ಪಂಚಾಯತಿನಲ್ಲಿ ಬಳಸ್ಕೊಳ್ಳಿಕ್ಕೆ ನೀವು ಕ- ಕಾಮಗಾರಿ ಕೂಲಿ ಕಾರ್ಮಿಕರಾಗಿ ಅದನ್ನ ಬಳಸ್ಕೊಳ್ಬೋದು ಅಂತ ಹೇಳ್ತಿದೀವಿ. ಈ ನರೇಗಾ ಯೋಜನೆಗೆ ಸಂಬಂಧಪಟ್ಟಂತ ಇಷ್ಟೆಲ್ಲ ಅವಕಾಶಗಳಿರೋದ್ರಿಂದ ಇದಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಆ, ಹಲವಾರು ಆಡಿಟ್ಗಳಂತ ನಡೆಯುತ್ತೆ. ಸರ್ಕಾರದಿಂದ ಯಾವುದೇ ಒಂದು ಆ, ಹಣ ಬಂದ್ರು, ಒಂದ್ ರೂಪಾಯಿ ಕೊಟ್ಟರು ಕೂಡ, ಒಂದು ನಯಾ ಪೈಸೆ ಕೊಟ್ಟರು ಕೂಡ ಅದಕ್ಕೆ ಲೆಕ್ಕ ಅಂತ ಕೇಳುತ್ತೆ. ಹಾಗೆ ಹಲವಾರು ಆಡಿಟ್ಗಳಿದಾವೆ. ಆ, ನರೇಗಾ ಸಂಬಂಧಪಟ್ಟ ಹಾಗೆ ಸೋಷಿಯಲ್ ಆಡಿಟ್, ಆಲ್ಟರ್ನೇಟಿವ್ ಆಡಿಟ್ ಅಂದ್ರೆ ಆ, ಸಂಬಂಧಪಟ್ಟ ಹಾಗೆ ಏನು ಜನಗಳ ಬೇಡಿಕೆ ಆಧಾರವಾಗಿರುವಂತ ಯೋಜನೆ, ಜನಗಳ ಆ ಸಮ್ಮುಖದಲ್ಲೇ ಪರಿಶೋಧನೆ ಆಗ್ಲಿ ಅನ್ನುವಂಥ ಉದ್ದೇಶದಿಂದ ಸಾಮಾಜಿಕ ಪರಿಶೋಧನೆ ಅನ್ನುವಂಥ ಪ್ರಕ್ರಿಯೆಯನ್ನ ಎರಡ್ ಸಾವಿರದ ಎಂಟರಲ್ಲೇ ತಗೊಂಬಂದ್ರು ಕಾಯ್ದೆ ಜೊತೆಗೇನೆ. ಇದರ ಉದ್ದೇಶ ಏನು ಅಂದ್ರೆ, ನೀವೇನು ಕೆಲಸ ಮಾಡ್ಕೊಳ್ತಿದ್ದೀರಾ, ಬೇರೆ ಪಂಚಾಯತಿ ಲೋಕಲ್ ಆಡಿಟ್ ಬೇರೆ ಆಡಿಟ್ಗಳು ನಡೆದ ಹಾಗೆ ಬರೀ ದಾಖಲಾತಿಗಳನ್ನಷ್ಟೇ ಪರಿಶೀಲನೆ ಮಾಡಲ್ಲ ನಾವು, ಕಾಮಗಾರಿಗಳ ಕಡತಗಳು ಏನು ಅನುಷ್ಠಾನ ಆಗಿದೆ. ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕರ ಅವಧಿನಲ್ಲಿ ನಾವು ಆಡಿಟ್ ಸಂಬಂಧಪಟ್ಟಂತ ಮಾಹಿತಿ ತಗೊಂಡಿರುವಂತದ್ದು. ಈ ಅವಧಿನಲ್ಲಿ ಪಂಚಾಯತಿಗೆ ನಮ್ಗೆ ಹತ್ತು ದಿನಗಳ ಕಾಲ ಸೋಷಿಯಲ್ ಆಡಿಟ್ ಮಾಡ್ಲಿಕ್ಕೆ ಅವಕಾಶ ಇರುತ್ತೆ.
ಒಂದು ತಂಡಕ್ಕೆ ಹತ್ತು ಜನ ಗ್ರಾಮ ಸಂಪನ್ಮೂಲ ವ್ಯಕ್ತಿಗಳಿರ್ತಾರೆ. ಆ ದಿನ ನಿಗದಿ ಮಾಡಿರುವಂಥವ್ರು ನಮ್ಮ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು. ಅವರ ಒಂದು ಏನು ಆದ ದಿನಾಂಕಗಳನ್ನ ನಿಗದಿ ಮಾಡಿದ ಇವೆಂಟ್ ಕ್ಯಾಲೆಂಡರ್ ಆಧಾರದ ಮೇಲೆ ನಾವು ಗ್ರಾಮ ಪಂಚಾಯತಿಗೆ ಬಂದು ಕಾಮಗಾರಿ ಅನುಷ್ಠಾನ ಆಗಿರುವಂಥ ಕಾಮಗಾರಿ ಕಡತಗಳನ್ನ ತಗೊಳ್ತೀವಿ, ಎಷ್ಟು ಹಣ ಖರ್ಚಾಗಿದೆ ಅಂತ ನೋಡ್ತೀವಿ. ಆ ಕಡತಗಳ ಜೊತೆಗೇನೆ ಕಾಮಗಾರಿ ಸ್ಥಳಗಳಿಗೆ ಹೋಗಿ ಕೆಲಸಗಳನ್ನ ನೋಡ್ತೀವಿ. ಮತ್ತು ಉದ್ಯೋಗ ಚೀಟಿ ತಗೊಂಡಿರುವಂಥ ಫಲಾನುಭವಿಗಳ ಮನೆಗಳ ಹತ್ರ ಹೋಗಿ ಪರಿಶೀಲನೆ ಮಾಡ್ತೀವಿ, ಆ ಮಾಹಿತಿನ ಕಲೆ ಹಾಕ್ತೀವಿ. ಇದನ್ನೆಲ್ಲ ಕ್ರೋಢೀಕರಿಸಿ ಸಾಮ ಆ ವರದಿನ ಇಡುವಂಥದ್ದೇ ಸಾಮಾಜಿಕ ಪರಿಶೋಧನಾ ಗ್ರಾಮ ಸಭೆ ಉದ್ದೇಶ. ಏನು ಅಂದರೆ ನಾವು ಆಡಿಟ್ ಮಾಡಿ ಬರೀ ಅನುಷ್ಠಾನ ಇಲಾಖೆಗಳಿಗಷ್ಟೇ ಕೊಡಲಿಕ್ಕಿಲ್ಲ, ಅದನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ನಾವು ಮಾಡಿದ ಅಂತಿಮ ಆಗೋ ಆಗೋದಿಲ್ಲ. ಕಾರಣ ಏನು ಅಂದರೆ ನಾವು ಹೊರಗಡೆ ಜನ, ನಮಗೆ ಸಿಕ್ಕಂಥ ಮಾಹಿತಿ, ದಾಖಲಾತಿಗಳು ಮತ್ತು ಗ್ರಾಮ ಪಂಚಾಯತಿ ಸಿಬ್ಬಂದಿಗಳೊಟ್ಟಿಗೆ ಕಾಮಗಾರಿಗಳು ಏನು ನೋಡ್ತೀವಿ ಆ ಒಂದು ಆಧಾರದ ಮೇಲೆ ವರದಿನ ತಯಾರು ಮಾಡ್ತೀವಿ. ಅದರಲ್ಲೂ ಕೂಡ ಸಣ್ಣ ಪುಟ್ಟ ವ್ಯತ್ಯಾಸಗಳಾಗೋ ಸಂದರ್ಭಗಳು ಇರ್ತವೆ. ಹಾಗಾಗಿ ನಿಮ್ಮ ಮುಂದೆ ಇಟ್ಟಾಗ ಸರಿನಾ ತಪ್ಪಾ, ಅದರಲ್ಲಿ ಏನಾದರೂ ನ್ಯೂನತೆಗಳಿದೆಯಾ ಅನ್ನೋಂಥದ್ದನ್ನು ಮಂಡಿಸಿ ಸರಿಪಡಿಸ್ಕೊಂಡ ನಂತರ ಅದನ್ನು ದಾಖಲಾತಿ ಮಾಡಿ ಅದನ್ನು ನಡವಳಿನಲ್ಲಿ ದಾಖಲು ಮಾಡ್ತೀವಿ. ಆ ನಂತರ ಸಂಬಂಧಪಟ್ಟಂಥ ಪ್ರಾಧಿಕಾರಗಳಿಗೆ ವರದಿಗಳನ್ನ ಕೊಡಲಿಕ್ಕೆ ಅವಕಾಶ ಇರುವಂಥದ್ದು. ಯಾವುದೇ ಗ್ರಾಮ ಸಭೆಗಳು ನಡೆದ್ರು ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಅಧ್ಯಕ್ಷತೆಯನ್ನು ವಹಿಸ್ಕೊಳ್ತಾರೆ. ಆದರೆ ಸೋಷಿಯಲ್ ಆಡಿಟ್ ಮತ್ತು ಜಮಾಬಂದಿ ಗ್ರಾಮ ಸಭೆಗಳಲ್ಲಿ ಮಾತ್ರ ನಮ್ಮ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಏನು ನೇಮಕ ಮಾಡಿರ್ತಾರೆ ತಾಲೂಕು ಮಟ್ಟದ ಅಧಿಕಾರಿಗಳನ್ನ, ಅವರ ಅಧ್ಯಕ್ಷತೆಯಲ್ಲಿ ಗ್ರಾಮ ಸಭೆ ನಡೆಯುತ್ತೆ. ಇವತ್ತು ನಮ್ಮ ಗ್ರಾಮ ಸಭೆಗೆ ಸಾರ್ವ ಶಿಕ್ಷಣ ಇಲಾಖೆ ಸಂಬಂಧಪಟ್ಟ ಹಾಗೆ ನಮ್ಮ ಬಿ ಆರ್ ಸಿ ಅವರು ಮುರಳೀಧರ್ ಸರ್ ಅವರ ಅಧ್ಯಕ್ಷತೆಯಲ್ಲಿ ಇವತ್ತು ಗ್ರಾಮ ಸಭೆ ನಡೀತಿದೆ. ಇವತ್ತು ಏನು ಅಂದರೆ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ಏಪ್ರಿಲ್ ಒಂದನೇ ತಾರೀಕಿಂದ ಮೂವತ್ತೊಂದು ಮಾರ್ಚ್ ಮೂವತ್ತೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಅವಧಿನಲ್ಲಿ ಈ ಗ್ರಾಮ ಪಂಚಾಯತಿನಲ್ಲಿ ಅನುಷ್ಠಾನ ಆಗಿರುವಂಥ ಕಾಮಗಾರಿಗಳು, ಆ ಹಣ ಬಳಕೆ ಮಾಡಿರುವಂಥದ್ದು, ಕಡತಗಳು, ಮನೆ ಭೇಟಿ ಸಂಬಂಧಪಟ್ಟಂಥ ಆಡ್ ಆಡಿಟ್ನ ಮಾಡಿದ್ದೀವಿ. ಈ ವರದಿನ ನಿಮ್ಮ ಮುಂದೆ ಮಂಡಿಸ್ತಾ ಇದ್ದೀವಿ. ಮಂಡಿಸಿದ ನಂತರ ಏನಾದರೂ ಅದ್ರ ಸಂಬಂಧ ಸಂಬಂಧಪಟ್ಟಂಗೆ ಏನಾದರೂ ನಿಮ್ಮಲ್ಲಿ ಚರ್ಚೆ ಇದ್ದರೆ ಅಥವಾ ನೀವೇನಾದರೂ ಇದ್ರ ಬಗ್ಗೆ ಮಾತಾಡೋದಿದ್ರೆ ಮಾತಾಡ್ಬೋದು. ಕಾಮಗಾರಿಗಳು ಅನುಷ್ಠಾನ ಆಗಿರೋದು ಗ್ರಾಮ ಪಂಚಾಯತಿ ಮಾತ್ರ ಐನೂರ ಎಂಬತ್ತು, ಹಣ ಬಳಕೆ ಮಾಡಿರುವಂಥದ್ದು ಕೂಲಿ ಒಂದು ಕೋಟಿ ಎಂಬತ್ತೆಂಟು ಲಕ್ಷದ ಇಪ್ಪತ್ತೆರಡು ಸಾವಿರದ ಏಳ್ನೂರ ಹನ್ನೆರಡು ರೂಪಾಯಿ. ಸಾಮಗ್ರಿ ಮೊತ್ತ ಅಂದರೆ ಸಾಮಗ್ರಿ ಖರೀದಿ ಮಾಡಿರುವಂಥದ್ದು ಒಂದು ಕೋಟಿ ನಲವತ್ತಾರು ಲಕ್ಷದ ಐವತ್ತ ಮೂರು ಸಾವಿರದ ಇನ್ನೂರ ಒಂದು ರೂಪಾಯಿ ಹಣ ಖರ್ಚಾಗಿದೆ. ನಮ್ಮ ಈ ಯೋಜನೆಯಲ್ಲಿ ಬಳಸ್ಕೊಂಡಿರುವಂಥ ಕುಟುಂಬಗಳು ಒಂದು ಸಾವಿರದ ಇನ್ನೂರ ತೊಂಬತ್ತಾರು ಕುಟುಂಬಗಳು ಕೆಲಸ ನಿರ್ವಹಿಸಿದ್ದಾವೆ. ಒಟ್ಟು ಮ್ಯಾನ್ ಡೇಸ್ ಅಂದರೆ ಎಷ್ಟು ಮಾನವ ದಿನಗಳನ್ನ ಸೃಜನೆ ಮಾಡಿರೋದು ಅಂದರೆ ಎಪ್ಪತ್ತೆಂಟು ಸಾವಿರದ ಮುನ್ನೂರ ಅರವತ್ತೊಂದು ಮಾನವ ದಿನಗಳನ್ನ ಬಳಕೆ ಮಾಡಿದ್ದಾರೆ.
ಇತರ ಇಲಾಖೆಗಳಿಗೆ ಸಂಬಂಧಪಟ್ಟಂತ ಅನುಷ್ಠಾನ, ಅರಣ್ಯ ಇಲಾಖೆ ಒಂಬತ್ತು ಕಾಮಗಾರಿ ಎಂಬತ್ಮೂರು ಸಾವಿರದ ಏಳ್ನೂರ ನಲವತ್ತು ರೂಪಾಯಿ ಹಣ ಖರ್ಚು ಮಾಡಿದ್ದಾರೆ. ತೋಟಗಾರಿಕೆಯಿಂದ ಎಪ್ಪತ್ತೊಂಬತ್ತು ಕಾಮಗಾರಿಗಳನ್ನ ಮಾಡಿದ್ದಾರೆ, ಇಪ್ಪತ್ತ್ಮೂರು ಲಕ್ಷದ ಮೂವತ್ತ್ಮೂರು ಸಾವಿರದ ಆರುನೂರ ಅರವತ್ತು ರೂಪಾಯಿ ಹಣ ಖರ್ಚು ಮಾಡಿದ್ದಾರೆ. ರೇಷ್ಮೆ ಇಲಾಖೆಯಿಂದ ಎಪ್ಪತ್ತಾರು ಕಾಮಗಾರಿಗಳು ಇಪ್ಪತ್ತೈದು ಲಕ್ಷದ ನಲವತ್ತೊಂದು ಸಾವಿರದ ಒಂಬೈನೂರ ನಾಲ್ಕು ರೂಪಾಯಿ. ಕೃಷಿ ಇಲಾಖೆಯಿಂದ ಹದಿನಾರು ಕಾಮಗಾರಿ ಅನುಷ್ಠಾನ ಆಗಿದೆ, ಐದು ಲಕ್ಷದ ಐವತ್ತೊಂದು ಸಾವಿರದ ಏಳ್ನೂರ ಮೂವತ್ತಾರು ರೂಪಾಯಿ. ಪಿ ಆರ್ ಡಿ ಅಂದರೆ ಪಂಚಾಯತ್ ರಾಜ್ ಇಂಜಿನಿಯರಿಂಗ್ ವಿಭಾಗದಿಂದ ಎರಡು ಕಾಮಗಾರಿ ಮಾಡಿದ್ದಾರೆ, ಎರಡು ಲಕ್ಷದ ಎಪ್ಪತ್ತೊಂಬತ್ತು ಸಾವಿರದ ಒಂಬೈನೂರ ಎಪ್ಪತ್ತೈದು ರೂಪಾಯಿ. ಒಟ್ಟು ಕಾಮಗಾರಿಗಳು ಏಳ್ನೂರ ಅರವತ್ತೆರಡು. ಒಟ್ಟು ಖರ್ಚಾಗಿರುವಂಥ ಎಲ್ಲ ಇಲಾಖೆಗಳು ಒಳಗೊಂಡಂತೆ ಗ್ರಾಮ ಪಂಚಾಯತಿಯಿಂದ ಎರಡು ಕೋಟಿ ನಲವತ್ತಾರು ಲಕ್ಷದ ಹದಿಮೂರು ಸಾವಿರದ ಏಳ್ನೂರ ಇಪ್ಪತ್ತೆರಡು ರೂಪಾಯಿ ಕೂಲಿ ಹಣ, ಒಂದು ಕೋಟಿ ನಲವತ್ತಾರು ಲಕ್ಷದ ಐವತ್ಮೂರು ಸಾವಿರದ ಇನ್ನೂರ ಒಂದು ರೂಪಾಯಿ ಸಾಮಗ್ರಿ ಮೊತ್ತ, ಒಟ್ಟು ಮೂರು ಕೋಟಿ ತೊಂಬತ್ತೆರಡು ಲಕ್ಷದ ಅರವತ್ತಾರು ಸಾವಿರದ ಒಂಬೈನೂರ ಇಪ್ಪತ್ತೆಂಟು ರೂಪಾಯಿ ಖರ್ಚು ಮಾಡಿರುವಂಥದ್ದು. ಒಟ್ಟು ಕಾಮಗಾರಿಗಳು ಸಂಬಂಧಪಟ್ಟ ಹಾಗೆ ಬದು ನಿರ್ಮಾಣ ನೂರ ನಲವತ್ತೆಂಟು, ಜಮೀನು ಮಟ್ಟ ಐವತ್ತೊಂಬತ್ತು, ಕುರಿ ಕೊಟ್ಟಿಗೆ ಹನ್ನೊಂದು, ಬಚ್ಚಲಗುಂಡಿ ನಿರ್ಮಾಣ ಅರವತ್ತೊಂಬತ್ತು, ಕೋಳಿ ಶೆಡ್ ನಿರ್ಮಾಣ ಐದು, ದನದ ಕೊಟ್ಟಿಗೆ ತೊಂಬತ್ತೈದು ಸಾಮಗ್ರಿ ಮೊತ್ತಕ್ಕೆ ಒಳಗೊಂಡಂತೆ ಕೈತೋಟ ನಿರ್ಮಾಣ ಮೂವತ್ತೊಂದು, ಮನೆ ನಿರ್ಮಾಣ ಅರವತ್ತಾರು, ಅಂಗನವಾಡಿ ಕಟ್ಟಡ ಎರಡು, ಶಾಲಾ ಕಾಂಪೌಂಡ್ ನಿರ್ಮಾಣ ಒಂದು, ನಾಲಾ ಅಭಿವೃದ್ಧಿ ಎಂಟು, ಕೆರೆ ಹೂಳು ತೆಗೆಯುವ ಕಾಮಗಾರಿ ಎಂಟು, ರಸ್ತೆ ಅಭಿವೃದ್ಧಿ ಎರಡು. ಸ್ಮಶಾನ ಅಭಿವೃದ್ಧಿ ಒಂದು, ಚರಂಡಿ ಮತ್ತು ಡಕ್ ಕಾಮಗಾರಿ ಒಂದು, ಜಲ್ಲಿ ಮೆಟ್ಲಿಂಗ್ ರಸ್ತೆ ಇಪ್ಪತ್ತ್ಮೂರು, ಮಳೆ ನೀರು ಕೊಯ್ಲು ಒಂದು, ಶೌಚಾಲಯ ನಿರ್ಮಾಣ ಒಂದು, ಕೆರೆ ಹೂಳು ತೆಗೆಯುವಂಥದ್ದು ಒಂದು, ಕುಂಟೆ ಅಭಿವೃದ್ಧಿ ಒಂದು, ಚರಂಡಿ ಮತ್ತು ಅದಕ್ಕೆ ಸ್ಲ್ಯಾಬ್ ಹಾಕುವಂಥ ಕಾಮಗಾರಿ ಹದಿನಾಲ್ಕು. ಸಾಮಗ್ರಿ ಏನು ಖರೀದಿ ಮಾಡಿರ್ತಾರೆ ಅದಕ್ಕೆ ಸಂಬಂಧಪಟ್ಟಂಥ ಸಾಮು ಸಮುದಾಯ ಕಾಮಗಾರಿಗಳು ಸಂಬಂಧಪಟ್ಟಾಗ ಏನು ಮರಳು, ಜಲ್ಲಿ, ಇಟ್ಟಿಗೆ, ಸಿಮೆಂಟ್ ಇದು ಸಂಬಂಧಪಟ್ಟಾಗೆ ಮಣ್ಣು ಇದನ್ನೆಲ್ಲ ಖರೀದಿ ಮಾಡಿರ್ತಾರೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಮೊದಲು ರಾಯಲ್ಟಿ ಅಂತ ಹೇಳಿ ನಾವು ಟ್ಯಾಕ್ಸನ್ನು ಸರ್ಕಾರಕ್ಕೆ ಕಟ್ಟು ಅದನ್ನು ಪರ್ಚೇಸ್ ಮಾಡಬೇಕಾಗತ್ತೆ. ಎಂಟು ಲಕ್ಷದ ನಲವತ್ತೊಂದು ಸಾವಿರದ ಆರುನೂರ ಆರು ರೂಪಾಯಿ ರಾಯಲ್ಟಿ ಇದೆ ರಘು ಅವರೇ. ಅದಕ್ಕೆ ಕಟ್ಟಿರೋದಕ್ಕೆ ಡಾಕ್ಯುಮೆಂಟ್ಸ್ ನಮಗೆ ಸಿಗಲಿಲ್ಲ. ಮತ್ತು ಓವರ್ ಹೆಡ್ ಚಾರ್ಜಸ್ ಮತ್ತು ಮಿಸಲೇನಿಯಸ್ ಚಾರ್ಜಸ್ ಅನ್ನು ತಗೊಂಡಿದ್ದೀರಾ ನಾಲ್ಕು ಲಕ್ಷದ ಅರವತ್ತು ಸಾವಿರದ ಮುನ್ನೂರ ಐವತ್ನಾಲ್ಕು ರೂಪಾಯಿ. ಇದು ಎಂ ಬಿನಲ್ಲಿ ಡಾಕ್ಯುಮೆಂಟ್ಸು ಆಗಿಲ್ಲ, ಎಂ ಬಿನಲ್ಲಿ ಬೇ ಇದನ್ನು ಮೆನ್ಷನ್ ಮಾಡಿದ್ದಾರೆ, ಆದರೆ ಸಂಬಂಧಪಟ್ಟಂಥ ಇಂಜಿನಿಯರ್ ಮಿಸಲೇನಿಯಸ್ ಅಂತ ತಗೊಂಡಿದ್ದಾರೆ. ಏನು ಮಿಸಲೇನಿಯಸ್ ಅನ್ನ ಏನು ಮಾಡಿದ್ದಾರೆ ಅಂತೇಳಿ ಇದಕ್ಕೆ ಡೀಟೇಲ್ ಇಲ್ಲ, ಅದಕ್ಕೆ ನೀವು ಡೀಟೇಲ್ ಕೊಡಬೇಕಾಗುತ್ತೆ.
ಅದಕ್ಕೆ ಬಂದಾಗ ನಾವು ಡಾಕ್ಯುಮೆಂಟ್ಸು ಅಂತಂದ್ರೆ ಪ್ರತಿಯೊಂದು ಫೈಲಲ್ಲೂ ಒಂದು ಹತ್ತಲ್ವಾರು ನ್ಯೂನತೆಗಳು, ಅದಕ್ಕೆ ಸೈನ್ ಇಲ್ಲ, ಇದಕ್ಕೆ ಸೈನ್ ಇಲ್ಲ, ಫೋಟೋ ಹಾಕಿಲ್ಲ, ಅದಕ್ಕೆ ಅಟ್ಯಾಚ್ ಮಾಡಿಲ್ಲ, ಕೂಲಿ ಕಾರ್ಮಿಕರ ಸಿಗ್ನೇಚರ್ ಇಲ್ಲ ಅಂತೇಳಿ ಸಾಕಷ್ಟು ಬರಿತಾ ಇದ್ವಿ. ಇತ್ತೀಚೆಗೆ ತುಂಬಾ ಚೆನ್ನಾಗಿ ಡಾಕ್ಯುಮೆಂಟ್ಸು ಇಡೀ ತಾಲೂಕಲ್ಲಿ ಚೆನ್ನಾಗಿ ಅಪ್ಡೇಟ್ ಆಗ್ತಿದೆ. ಆದ್ರೆ ಅದ್ರ ಸಂಬಂಧಪಟ್ಟ ಹಾಗೆ ಫೋಟೋಸು ಒಂದು ಎರಡು ಮೂರನೇ ಹಂತದ ಫೋಟೋ, ಮೂರು ಹಂತದ ಫೋಟೋಸು ಕಂಪಲ್ಸರಿ ಇಲ್ಲದೆ ಇರುವಂಥ ಕಾಮಗಾರಿಗಳು ಒಂದಷ್ಟಿದಾವೆ. ಅದೊಂದು ಸ್ವಲ್ಪ ಅಪ್ಡೇಟ್ ಮಾಡಿಸಿ ರಘುವರೇ. ನಲ್ವತ್ತೊಂಬತ್ತು ಕಾಮಗಾರಿ ಅಷ್ಟರಲ್ಲಿ ಆ ಆರ್ನೂರ ಎಂಬತ್ತು ಕಾಮಗಾರಿಗಳಲ್ಲಿ ಕೇವಲ ನಲವತ್ತೊಂಬತ್ತು ಕಾಮಗಾರಿಗಳಲ್ಲಿ ಮಾತ್ರ ಫೋಟೋಸು ವ್ಯತ್ಯಾಸ ಇದೆ, ಅದನ್ನು ಅಪ್ಡೇಟ್ ಮಾಡಿಸಿ. ಮತ್ತೆ ಅನುಷ್ಠಾನಗೊಂಡ ಕಾಮಗಾರಿ ಸ್ಥಳಗಳಲ್ಲಿ ನಾಮಫಲಕ ಇಲ್ಲದೆ ಇರುವಂಥದ್ದು ತೊಂಬತ್ತು ಕಾಮಗಾರಿಗಳಿಗೆ ಸಂಬಂಧಪಟ್ಟ ಹಾಗೆ ನಾಮಫಲಕಗಳಿಲ್ಲ ಅಂತಿದೆ. ಹೆಚ್ಚು ಬದು ಕಾಮಗಾರಿಗಳಲ್ಲೇ ನೇಮ್ ಬೋರ್ಡ್ಗಳಿಲ್ಲ. ಬಟ್ ಹೇಗೆ ಇದು ಮಾಡ್ಕೊಳ್ತೀರಾ?
ಈ ಬದು ನಿರ್ಮಾಣ ಸಂಬಂಧಪಟ್ಟಂತೆ ಜನರದೊಂದು ಸಮಸ್ಯೆ ಆಗ್ಬಿಟ್ಟಿದೆ ಮೇಡಮ್. ಏನಂತಂದ್ರೆ ಈ ಅಲ್ಲಿ ನಿಯಮ ಇರುವುದೇನಪ್ಪ ಅಂತಂದ್ರೆ, ಬದು ನಿರ್ಮಾಣ ಮಾಡಿದಾಗ ಆ ಒಂದು ಬದು ಏನು ಯಾವ ಬೋರ್ಡನ್ನ ಹಾಕ್ಬೇಕು. ಯಾಕೆ ಹಾಕ್ಬೇಕು ಅನ್ನುವಂಥ ಉದ್ದೇಶ, ಆ ಒಂದು ಆ, ಬದು ಅವರದ್ದೇ, ಏನು ಫಲಾನುಭವಿ ಇದೆ ಹೆಸರು ಅನ್ನುವಂಥದ್ದು ದುರುಪಯೋಗ ಆಗ್ಬಾರ್ದು ಅನ್ನುವಂಥ ಉದ್ದೇಶದಿಂದ ಸರ್ಕಾರ ಅದನ್ನ ಮಾಡಿರೋದು. ಆದ್ರೆ ಜನ ಏನ್ ಮಾಡ್ತಾರೆ, ಆ ಬದು ಮಾಡ್ಕೊಳ್ಳುವಂಥ ಸಂದರ್ಭದಲ್ಲಿ ಫೋಟೋ ಅದನ್ನ ನೆಟ್ ಹಾಕ್ತಾರೆ. ತದನಂತರ ಯಾರೋ ಕಿತ್ಕೊಂಡು ಹೋಗ್ತಾರೆ, ಅದ್ ಮಾಡ್ತಾರೆ ಇದ್ ಮಾಡ್ತಾರೆ ಅಂತ ಅದನ್ನ ಕಿತ್ಕೊಂಡೋಗಿರ್ತಾರೆ ಮೇಡಮ್, ತಗೊಂಡೋಗ್ಬಿಟ್ಟಿರ್ತಾರೆ. ಆದ್ರೆ ಕಡತಗಳಲ್ಲಿ ಫೋಟೋ ಮೇಂಟೈನ್ ಮಾಡಿರ್ತೀವಿ, ನೋಡ್ತೀವಿ. ಅದು ಸಂಬಂಧಪಟ್ಟ ತೊಂಬತ್ತು ಕಾಮಗಾರಿಗಳು ಯಾವುವು ಅಂತ ನೋಡ್ಬಿಟ್ಟು ಅವು ಸಂಬಂಧಪಟ್ಟ ಫೋಟೋಗಳಿದ್ರೆ ಅವರು ಜನಗಳು ಆಗ ಮನೆಗೆ ತಗೊಂಡು ಹೋಗಿರ್ತಾರೆ, ಅದನ್ನ ಬೋರ್ಡ್ ಕಿತ್ಕೊಂಡು ಹೊರ್ಟೋ ಹೊರ್ಟೋಗ್ತಾರೆ ಅನ್ನುವಂಥ ಉದ್ದೇಶಕ್ಕೋಸ್ಕರ ಅದನ್ನ ಪರಿಶೀಲನೆ ಮಾಡಿ ಇದು ಮಾಡಿ ವರದಿ ಕೊಡ್ತೀವಿ ಮೇಡಮ್.
ಅದು ಕಂಪಲ್ಸರಿ ಕನ್ಸ್ಟ್ರಕ್ಷನ್ ಮಾಡಿ ಹಾಕ್ಬೇಕು ಅಂತಿದೆ.
ಯಾವ ರೀತಿ ಅಂತ.
ನಿಮ್ಮತ್ರ ನೀವೇನೇ ಕೆಲಸಗಳು ಮಾಡೋದು,
ಅದೇ ಏನ್ ಮಾಡ್ತಾರೆ ಅಂದ್ರೆ ಫಸ್ಟ್ ಹಾಕ್ತಾರೆ ಮೇಡಮ್, ಫಸ್ಟ್ ಹಾಕ್ತಾರೆ. ಈಗ ಕಾಮಗಾರಿ ಸ್ಟಾರ್ಟ್ ಆಗುವಂತ ಸಂದರ್ಭದಲ್ಲಿ ಫೋಟೋ, ನಾವು ಫೋಟೋ ಇದ್ರೇನೆ ಎನ್ ಎಂ ಆರ್ ತೆಗೆಯೋದು. ಫೋಟೋ ದಾಖಲೆಗಳನ್ನ ಆ ಫಲಾನುಭವಿ ನಿಂತ್ಕೊಂಡು ಫೋಟೋ ಹಾಕ್ಬೇಕು. ತದನಂತರ ಸೋಷಿಯಲ್ ಆಡಿಟ್ ನಡೆಯುವಂತ ಸಂದರ್ಭ ಒಂದು ಎರಡು ಮೂರು ತಿಂಗಳು ಆದ ನಂತರ ಆರು ತಿಂಗಳೊಳಗಡೆ ಸೋಷಿಯಲ್ ಆಡಿಟ್ ನಡೀತದೆ. ಅವಾಗ ಹೋಗಿ ನೋಡಿದಾಗ ಆ ನಮ್ಮ ನಾಮಫಲಕಗಳಿರಲ್ಲ. ಕಾರಣ ಕೇಳಿದ್ರೆ ನಾಮಫಲಕಗಳು ಯಾರೋ ಕಿತ್ಗೆ ಕಿತ್ಕೊಂಡೋಗಿದ್ದಾರೆ ಅಂತಾರೆ, ಅಥವಾ ಬೇರೆ ಬೇರೆ ಆನೆಗಳು ಅವು ಇವು ತುಳಿದು ಇದು ಮಾಡ್ತಾರೆ ಅನ್ನುವಂಥದ್ದು ಕಾರಣ ಹೇಳ್ತಾರೆ. ಅವು ಫೋಟೋಗಳನ್ನ ಫೋಟೋ ಫೈಲಲ್ಲಿ ದಾಖಲೀಕರಣ ಮಾಡಿದ್ವಿ ಮೇಡಮ್. ಜನಗಳು ಸ್ವಲ್ಪ ಅವೇರ್ನೆಸ್ ಮೂಡಿಸಿ ಅದನ್ನ ಮುಂದಿನ ದಿನಗಳಲ್ಲಿ.
ಯಾವುದೇ ವೈಯಕ್ತಿಕ ಕಾಮಗಾರಿಗಳು ಮಾಡ್ಕೊಳ್ಳೋಂಥ ಸಂದರ್ಭಗಳಲ್ಲಿ ಮಿನಿಮಮ್ ನೀವು ಒಂದು ದನದ ಕೊಟ್ಟಿಗೆ ಮಾಡ್ಕೊಳ್ಳಿ, ಬದು ಮಾಡ್ಕೊಳ್ಳಿ, ಅಥವಾ ಯಾವುದೇ ಕೆಲಸ ಮಾಡ್ಕೊಳ್ಳಿ, ಮಿನಿಮಮ್ ಐದು ವರ್ಷ ಆದ್ರೂ ಮಿನಿಮಮ್ ಗರಿಷ್ಠ ಕನಿಷ್ಠ ಅಂದ್ರೆ ಒಂದು ಐದು ವರ್ಷ ಕಡ್ಡಾಯವಾಗಿ ಬಾಳಿಕೆ ಬರಲೇಬೇಕು.
ಹ್ಮ್.
ಆ ಜಾಗದಲ್ಲಿ ನಾಮಫಲಕ ಯಾವ್ದು ಹಾಕ್ತೀವಿ, ಯಾಕೆ ಹಾಕ್ತೀವಿ ಅಂದ್ರೆ ಯಾವ ಯೋಜನೆ ಸಂಬಂಧಪಟ್ಟಂತ ಒಂದು ನಾಮಫಲಕ, ಈ ಅನುಷ್ಠಾನ ಇಲಾಖೆ ಯಾವುದು, ಅದು ಸಂಬಂಧಪಟ್ಟಂತ ಹಣ ಯಾವ್ದು ಹೇಗೆ ಖರ್ಚಾಗಿದೆ, ಎಷ್ಟು ಖರ್ಚಾಗಿದೆ ಅನ್ನುವಂಥದ್ದನ್ನ ನೇಮ್ನ ನಾವು ಕನ್ಸ್ಟ್ರಕ್ಷನ್ ಮಾಡಬೇಕು. ಕನ್ಸ್ಟ್ರಕ್ಷನ್ ಅಂದ್ರೆ ಇವಾಗೆಲ್ಲ ನಾವು ತಗೊಂಬಂದು ನೆಡ್ತಿದ್ದೀರಲ್ಲ ಬೋರ್ಡ್ಗಳು, ಆ ಥರ ಅಲ್ಲ. ಸಿಮೆಂಟ್ ಇಟ್ಟಿಗೆನ ಬಳಸಿ ನಾಮಫಲಕಗಳನ್ನ ಕಟ್ಟಿ ನೀವು ನಿರ್ಮಾಣ ಮಾಡೋಂಥದ್ದು. ಅದಕ್ಕೆ ಅಂದಾಜು ಮೂರ್ ಸಾವಿರ ರೂಪಾಯಿ ಇದೆ.
ಇವಾಗ ರೆಡಿಮೇಡ್ ತಗೊಂಬಂದು ಹಾಕಿ ನೀವು ಯಾರೋ ಇನ್ನೊಂದು ಕಿತ್ತ ಕಿತ್ಕೊಂಡು ಹೋಗಿ ಇನ್ನೊಂದು ಕೆಲಸಗಳಿಗೆ ಹಾಕೊಳ್ಳುವಂಥದ್ದಿಲ್ಲ. ನಾವು ನಿರ್ಮಾಣ ಮಾಡಿದಾಗ ಯಾರು ಅದನ್ನ ಕಿತ್ಕೊಳ್ಳಿಕ್ಕಾಗಲ್ಲ. ಹಾಗಾಗಿ ಕನ್ಸ್ಟ್ರಕ್ಷನ್ ಮಾಡಿ ಹಾಕೋಕೆ ಆ, ನೀವು ನೆಕ್ಸ್ಟ್ ಯಾವುದೇ ಕಾಮಗಾರಿಗಳನ್ನ ಮಾಡಿ ಕ- ಕಡ್ಡಾಯವಾಗಿ ಕನ್ಸ್ಟ್ರಕ್ಷನ್ ಮಾಡ್ಲಿಕ್ಕೇನೆ ಇದು ಮಾಡ್ಕೊಳ್ಳಿ, ಕ್ರಮ ವಹಿಸಿ.
ಸರಿ ಮೇಡಮ್.
ಇವಾಗ ಇವಾಗ ಇಷ್ಟು ಕೆಲಸಗಳು, ತೊಂಬತ್ತು ಕೆಲಸಗಳಿಗೆ ಸಂಬಂಧಪಟ್ಟಂತ ನಾಮಫಲಕ ಇಲ್ಲ ಅಂತ ಇದೆಯಲ್ವಾ, ಇದನ್ನ ಎಷ್ಟು ದಿನಗಳಲ್ಲಿ ಸರಿಪಡಿಸ್ಕೊಳ್ತೀರಾ ನೀವು?
ಮೇಡಮ್, ಅದೊಂದು ಎರಡು ತಿಂಗಳು ಮಾಮೂಲಿ ಸಂಬಂಧಪಟ್ಟ ದಾಖಲೆಗಳು ಫೈಲಲ್ಲಿ ಇದೆಯಾ ನೋಡ್ತೀನಿ. ಇಲ್ಲ ಫಲಾನುಭವಿಗಳ ಕೈಯಲ್ಲಿ ಹಾಕಿಸಿ ಅದನ್ನು ಫೋಟೋ ತರಿಸಿ ಫೈಲ್ ಅಪ್ಡೇಟ್ ಮಾಡ್ತೀನಿ ಮೇಡಮ್.
ಹ್ಮ್
ರಿಪೋರ್ಟಲ್ಲಿ ವರದಿ ಕೊಡ್ತೀನಿ ಅದನ್ನು ಟೂ ಮಂತ್ಸ್ ಬೇಕು.
ಮತ್ತೆ ಫೈಲಲ್ಲಿ ಆರ್ ಟಿ ಸಿ ಇಲ್ಲದೆ ಇರೋಂಥದ್ದು ಒಂಬತ್ತು ಕಾಮಗಾರಿಗಳಲ್ಲಿ ಆರ್ ಟಿ ಸಿ ಇಲ್ಲ ಫೈಲ್ಗಳಲ್ಲಿ, ಅದನ್ನ ನೀವು ಆರ್ ಟಿ ಸಿ ಕೊಡಬೇಕಾಗತ್ತೆ. ಮತ್ತೆ ದನದ ಕೊಟ್ಟಿಗೆ ಸಮಯದಲ್ಲಿ ಒಡೆದಾಕಿರುವಂಥ ಕಾಮಗಾರಿಗಳು ನಾಲ್ಕಿದೆ. ಆ, ಚಿಕ್ಕಿಲೇಗೌಡರ ಗ್ರಾಮದ ಗಣೇಶ್ ದ್ಯಾವಣಗಿ ಗೌಡರ ದನದ ಕೊಟ್ಟಿಗೆ, ಚಿಕ್ಕ ಏರಂಗೆರೆ ಗ್ರಾಮದ ನಾಗಪ್ಪ ಬಸವೇಗೌಡ ಅವರ ದನದ ಕೊಟ್ಟಿಗೆ, ವಲಸಿ ಗ್ರಾಮದ ಶಾಮು ಕೆಂಪಯ್ಯವರ ದನದ ಕೊಟ್ಟಿಗೆ, ಹೊಸದುರ್ಗ ತಿಮ್ಮಮ್ಮ ಮರಿಗೌಡರ ದನದ ಕೊಟ್ಟಿಗೆ ಆ, ವಾ- ಇದು ಹೊಡೆದಾಕಿದ್ದಾರೆ. ನೀವು ಅದನ್ನ ಹೊಸ ಕನ್ಸ್ಟ್ರಕ್ಷನ್ ಮಾಡಿಸ್ಬೇಕಾಗತ್ತೆ.
ಸ್ಥಳ ಪರಿಶೀಲನೆ ಮಾಡ್ತೀನಿ ಮೇಡಮ್.
ಹ್ಮ್
ಯಾವ ಉದ್ದೇಶಕ್ಕೆ ಹೊಡೆದಾಕಿದ್ದಾರೆ ಅನ್ನೋ ನೋಡ್ಬಿಟ್ಟು, ಏನಾದರೂ ಬೇರೆ ಜಾಗದಲ್ಲಿ ಮಾಡಿದಾರಾ, ಅದೇ ಜಾಗದಲ್ಲಿ ಇದೆಯಾ, ಸ್ವಲ್ಪ ನೋಡ್ಬಿಟ್ಟು ರಿಪೋರ್ಟ್ ಕೊಡ್ತೀನಿ ಮೇಡಮ್. ಚೆಕ್ ಮಾಡಿ ರಿಪೋರ್ಟ್ ಕೊಡ್ತೀನಿ. ಹೊಡೆದಾಕಿದ್ರೆ ಕನ್ಸ್ಟ್ರಕ್ಷನ್ ಮಾಡಿಸ್ತೀನಿ ಮೇಡಮ್.
ಎಷ್ಟು ದಿನದಲ್ಲಿ ಮಾಡ್ತೀರಾ?
ಅದು ಕನ್ಸ್ಟ್ರಕ್ಷನ್ ಒಂದು ಟೂ ಏನು ಎರಡು ಮಂತ್ ಬೇಕು, ಎರಡು ಎರಡು ತಿಂಗಳು.
ಮತ್ತೆ ಬಚ್ಚಲ್ ಗುಂಡಿ, ಬಚ್ಚಲ್ ನೀರು ಕಡ್ಡಾಯವಾಗಿ ಅದೇ ಒಂದು ಬಚ್ಚಲ್ ಗುಂಡಿಗೆನೆ ನೀರು ಹಾಯಿಸ್ಬೇಕಾಗತ್ತೆ. ಆದ್ರೆ ಎಷ್ಟೋ ಮನೆಗಳಲ್ಲಿ ಸುಮ್ನೆ ಬಚ್ಚಲ್ ಗುಂಡಿ ಮಾಡ್ಕೊಂಡಿದ್ದೀರಾ, ಅದಕ್ಕೆ ಕನೆಕ್ಷನ್ಸ್ ಬಚ್ಚಲಿಂದ ನೇರವಾಗಿ ಗುಂಡಿಗಳಿಗೆ ಎಲ್ಲೂ ಕನೆಕ್ಷನ್ಸ್ ಇರಲ್ಲ, ಪೈಪ್ ಕನೆಕ್ಷನ್ ಕೊಟ್ಟಿರಲ್ಲ, ಸುತ್ತ ಕಟ್ಟೆ ಕಟ್ಬೇಕಾಗತ್ತೆ. ನೀವು ಒಳಗಡೆ.